ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ Borewell camera scanning ಮಾಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸಿ ಒಂದು ವಾರ ಆಗಿದೆ ಅಷ್ಟೇ. ಆದರೆ ಹೊಸ ಮೋಟ್ರು ಪಂಪು ಒಳಗಡೆ ಬಿಡುವಾಗ ಇಳಿತಾ ಇಲ್ಲ. ಏನು ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ನೋಡೋಣ ಬನ್ನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸುವಾಗ ಏನಾರ ಬೋರ್ಡ್ರಸ್ ಏನಾರ ಬತ್ತು ಅಂದರೆ Borewell camera scanning ಮಾಡಿಸ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಬೋರ್ವೆಲ್ ಒಳಗಡೆ ಬೋರ್ಡ್ರಸ್ ಬಂದ್ಬಿಟ್ಟು ಲಾಕ್ ಆಗಿದೆ, ಅದಕ್ಕೆ ಮೋಟ್ರು ಇಳೀತಾ ಇಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿಸುವಾಗ ಏನಾರ ಬೋರ್ಡ್ರಸ್ ಕಲ್ಲೇನಾರ ಬತ್ತು ಅಂದರೆ ಒಂದು ಸತಿ Borewell camera scanning ಮಾಡಿಸ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ರೀತಿ ಬೋರ್ಡ್ರಸ್ ಕಲ್ಲುಗಳು ಸೆಂಟ್ರಿಗೆ ಜರಿಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಈ ರೀತಿ ಬೋರ್ಡ್ರಸ್ ಕಲ್ಲೇನಾರ ಬಂದರೆ ಮೋಟ್ರು ಪಂಪು ಒಳಗಡೆ ಬಿಡೋಕ್ಕಾಗಲ್ಲ. ಬೋರ್ವೆಲ್ ಕ್ಲೀನ್ ಮಾಡಿಸಾದ್ಮೇಲೆ ಹೊಸ ಮೋಟ್ರು ಪಂಪು ಬಿಡ್ತಿರಲ್ವಾ, ಸೇಫ್ಟಿಗೋಸ್ಕರ ಬೋರ್ಡ್ರಸ್ ಕ್ಯಾಪ್ ಹಾಕಬೇಕು. ಅದು ಯಾವ ರೀತಿ ಅಂದರೆ, ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಬೋರ್ಡ್ರಸ್ ಕ್ಯಾಪ್ ಹಾಕಿ ಯಾವ ರೀತಿ ಸೇಫ್ಟಿಯಾಗಿ ಬಿಡ್ತಾ ಇದ್ದೀವಿ ಅಂದ್ಬಿಟ್ಟು. ಈ ರೀತಿ ಬೋರ್ಡ್ರಸ್ ಕ್ಯಾಪ್ ಹಾಕೋದ್ರಿಂದ ಮೇಲ್ಗಡೆಯಿಂದ ಬೀಳೋ ಕಲ್ಲೆಲ್ಲ ಒಳಗಡೆ ಹೋಗಿ ಕುಂತ್ಕೊಳ್ಳುತ್ತೆ. ಈಸಿಯಾಗಿ ಮೋಟ್ರ್ ಪಂಪು ಲಿಫ್ಟ್ ಮಾಡ್ಕೋಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ.